ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಒಂದು 4-5 ದಿನದ ವ್ಲಾಗ್ ಆಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿಕೊಂಡು ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಇದು ಬಂದುಬಿಟ್ಟು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸಾಯಂಕಾಲ ಅಂದರೆ ಮಂಗಳವಾರ ನೈಟ್ ನಾವು ಬೆಂಗಳೂರಿಗೆ ಬಸ್ ಹತ್ತಬೇಕಾಗಿತ್ತು. ಇನ್ನು ಬೆಳಿಗ್ಗೆನೇ ನಾನು ಅಕ್ಕ ಮನೆಗೆ ಹೋಗಿದ್ದೆ, ನಮ್ಮೂರಿಂದ ಅಕ್ಕ ಮನೆಗೆ ಹೋಗಿದ್ದೆ, ನಮ್ಮೂರಿಗೆ ಹೋಗಿದ್ದೆ. ಇನ್ನೇನು ದಸರಾ ಹಬ್ಬ ಬಂತು ಅಲ್ವಾ, ಅದಕ್ಕೇ ಒಂದು ಸ್ವಲ್ಪ shopping ಮಾಡ್ಕೋಬೇಕಾಗಿರುತ್ತೆ. ಬಳೆ ಮಾಟಿಲೆಲ್ಲನೂ ಕೂಡ ಬೇಕಾಗಿತ್ತು. ಅದಕ್ಕೇ ಅಕ್ಕ ಮನೆಗೆ ಹೆಂಗಿದ್ರು ಬಂದಿದ್ದೆ ಅಲ್ವಾ, ನಾವೊಂದು ರೆಗ್ಯುಲರಾಗಿ ಶಾಪ್ಗೆ ಹೋಗ್ತೀವಿ. ಇದೇ ಶಾಪ್ ವೀಡಿಯೋದಲ್ಲಿ ತೋರಿಸ್ತಿದ್ದೀನಲ್ವ, ಇದೇ ಶಾಪ್ಗೆ ಹೋಗ್ತೀವಿ. ಇಲ್ಲಿ ಕಡಿಮೆ ಬೆಲೆಗೆ ಸಿಗುತ್ತೆ, ತುಂಬ ಕ್ವಾಲಿಟಿ ಕೂಡ ಎಲ್ಲ ವಸ್ತುಗಳದ್ದು ಚೆನ್ನಾಗಿರುತ್ತೆ ಅಂತ ಇಲ್ಲೇ ಹೋಗ್ತೀವಿ. ನಾವು ಕೂಡ ಇವತ್ತು ಅಲ್ಲೇ ಹೋಗಿದ್ವಿ. ಇನ್ನು ಈ ಶಾಪ್ ಬಂದು ಇರೋದು ಬಸ್ ಸ್ಟ್ಯಾಂಡಿಂದ ಒಳಗಡೆ ಬರಬೇಕು, ಸಿಂಧನೂರು ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಒಳಗಡೆ ಬಂದರೆ ಪೂಜಾ ನಾವೆಲ್ಟಿ ಅಂತ ಒಂದು ಶಾಪ್ ಸಿಗುತ್ತೆ. ಆ ಶಾಪಲ್ಲಿ ನಾವು ಪರ್ಚೇಸ್ ಮಾಡೋದು ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಸಿಂಧನೂರಿಂದ ಯಾರಾದರೂ ಈ ವ್ಲಾಗ್ ನೋಡ್ತಿದ್ರೆ ಒಂದ್ಸಲ ಈ ಶಾಪ್ಗೆ ವಿಸಿಟ್ ಮಾಡಿ, ನಿಮ್ಗೆ ಏನೇನು ಬೇಕೋ ಎಲ್ಲ ಕೂಡ ಸಿಗುತ್ತೆ. ಆರಾಮಾಗಿ ಒಂದೇ ಅಂಗಡೀಲಿ ಬೈ ಮಾಡ್ಕೋಬೋದು ಅಷ್ಟೇ. ಇನ್ನು ನಾವೆಲ್ಲನೂ ಕೂಡ ನಾನು ಮತ್ತು ಅಕ್ಕ shopping ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಜಾಸ್ತಿ ಏನೂ ತೊಗೊಳ್ಳಿಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾತ್ರನ ತೊಗೊಂಡು ಇನ್ನು ನಾವು ಬೇರೆ ಕಡೆ shopping ಮಾಡೋಣ ಅಂತ ಹೋದ್ವಿ. ಹಂಗೇನೆ ಒಂದು ಸ್ವಲ್ಪ ಹಸಿವಾಗ್ತಿತ್ತು, ಅದಕ್ಕೇ ಒಂದು ಸ್ವಲ್ಪ ಗೋಬಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಕೂಡ ಗೋಬಿ ಎಲ್ಲನೂ ಕೂಡ ತಿಂದ್ವಿ. ಇನ್ನು ಅಕ್ಕನ ಮನೆಗೆ ಏನೇನೋ ವಸ್ತುಗಳು ಬೇಕಾಗಿತ್ತು ಅಂತ ಇನ್ನೂ ಒಂದು ಶಾಪ್ಗೆ ಬಂದ್ವಿ. ಅಂದರೆ ಸೇಲ್ ನಡೀತಾ ಇರುತ್ತೆ ಅಲ್ವಾ, ಅಲ್ಲಿ ಸೇಲ್ಗೆ ಬಂದು ಇಲ್ಲಿ ಏನೇನು ಬೇಕೋ ಎಲ್ಲನೂ ಕೂಡ ತೊಗೊಂಡ್ವಿ. ಇನ್ನು ಬೆಂಗಳೂರಿಗೆ ಹೋದ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ವಿ. ಇನ್ನು ಬೆಂಗಳೂರಲ್ಲೂ ಕೂಡ ಒಂದು ಸ್ವಲ್ಪ ಹಾಗೇನೆ ಮಾಮೂಲಿಯಾಗಿ ಸುತ್ತಾಡಿಕೊಂಡು ಏನೇನು ಇಷ್ಟ ಆಗುತ್ತೆ ಎಲ್ಲನೂ ಕೂಡ ತಗೊಂಡು ಬರೋಣ ಅಂತ ಅಂದ್ಕೊಂಡು ನಾನು ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ 3 ಜನನೂ ಕೂಡ ಹೋಗ್ತಿದ್ದೀವಿ. ನನ್ನ ತಂಗಿಗೆ ವ್ಲಾಗಲ್ಲಿ ಬರೋದು ಅಷ್ಟೊಂದಾಗಿ ಇಷ್ಟ ಇರಲಿಲ್ಲ, ಕರೆದೇ ಬರಲಿಲ್ಲ, ಅದಕ್ಕೇ ಫೇಸ್ನ ಹೈಡ್ ಮಾಡಿದ್ದೀನಿ. ಇನ್ನು 3 ಜನನೂ ಕೂಡ shopping ಅಂತ ಹೋಗಿದ್ವಿ. ಅಷ್ಟೊಂದಾಗಿ ಏನು ಇಷ್ಟ ಆಗಲಿಲ್ಲ, ಅಂದರೆ ಪೂರಾ ಇಲ್ಲೇ ಮಾಮೂಲಿಯಾಗಿ ರೋಡ್ ಸೈಡ್ಗೆ ಹೋಗಿದ್ವಿ. ಅಷ್ಟೊಂದಾಗಿ ಏನು ಇಷ್ಟ ಆಗಲಿಲ್ಲ, ಒಂದು ಸ್ವಲ್ಪ ಮಾತ್ರ ಏನೇನು ಇಷ್ಟ ಆಗುತ್ತೆ ಅದನ್ನೆಲ್ಲನೂ ಕೂಡ ತೊಗೊಂಡು ಮನೆಗೆ ಬಂದ್ವಿ. ಇನ್ನು 28ಗೆ ನಮ್ಮ ಅಕ್ಕನ ಮಗಂದು ಬರ್ತಡೇ ಇತ್ತು. ಅಂದರೆ ಸೆಪ್ಟೆಂಬರ್ 28ಗೆ ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಅದಕ್ಕೇ ಮನೇಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಒಂದು ಸ್ವಲ್ಪ ಸಿಂಪಲ್ಲಾಗಿ ಗುಲಾಬ್ ಜಾಮೂನ್ನ ಮಾಡ್ಕೊತಿದ್ದೀವಿ. GRB gulab jamun ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಅದನ್ನು ಅರ್ದು ಒಂದು ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ಹಾಲನ್ನು ಹಾಕಿ ಇದನ್ನು ಮೊದಲಿಗೆ ಕಲಿಸ್ಕೋಬೇಕು. ನೀರು ಅಥವಾ ಹಾಲು ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋದೇನು ಬೇಡ, ಮಾಮೂಲಿಯಾಗಿ ಸಾಫ್ಟಾಗಿಯೇ ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಿದ್ದೀನಿ. ತುಪ್ಪ ಆಪ್ಷನಲ್, ಇವಾಗ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಆಮೇಲೆ ಬಾಲ್ಸ್ ಮಾಡ್ತೀವಲ್ವ ಆವಾಗ ಬೇಕಾದರೂ ಹಾಕ್ಕೋಬೋದು. ನಾನು ಇವಾಗಲೇ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಹಿಟ್ಟೆಲ್ಲನೂ ಕೂಡ ಸಾಫ್ಟಾಗಿ ರೆಡಿಯಾಗಿರುತ್ತೆ. ಆಮೇಲೆ ನಮಗೆ ಯಾವ ಶೇಪಲ್ಲಿ ಬಾಲ್ಸ್ ಬೇಕೋ ಆ ಶೇಪಲ್ಲಿ ಬಾಲ್ಸ್ನ ಮಾಡ್ಕೋಬೋದು. ಇವಾಗ ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡ್ತಿದ್ದೀನಿ. ಟೈಮ್ ಇದ್ದರೆ ರೆಸ್ಟ್ ಮಾಡೋದಕ್ಕೆ ಬಿಡಿ, ಇಲ್ಲ ಅಂದರೆ ಹಂಗೆ ಮಾಡಿದ್ರು ಕೂಡ ನಡೆಯುತ್ತೆ. ಇನ್ನು ಒಂದು 10 ನಿಮಿಷ ಆದಮೇಲೆ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ರೌಂಡಾಗಿ ಬಾಲ್ಸ್ನ ಮಾಡ್ಕೊತಿದ್ದೀವಿ. ನಿಮಗೆ ಉದ್ದುದ್ದ ಬೇಕಂದರೆ ಹಂಗೂ ಕೂಡ ಮಾಡ್ಕೋಬೋದು. ನಮಗೆ ರೌಂಡಾಗಿ ಮಾಡಿದ್ರೇ ಇಷ್ಟ ಆಗುತ್ತೆ, ಅದಕ್ಕೇ ಒಂದು ಸ್ವಲ್ಪ ರೌಂಡಾಗಿಯೇ ಮಾಡ್ಕೊತಿದ್ದೀವಿ. ಮತ್ತು ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ಮಾತಾಡ್ತಾ ಗುಲಾಬ್ ಜಾಮೂನ್ ಬಾಲ್ಸ್ನ ಮಾಡ್ಕೊತಿದ್ದೀವಿ. ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಕೂಡ ನಮ್ಮಮ್ಮ ಮನೆಗೆ ಹೋಗಿದ್ವಿ. ಹಂಗೆ ಒಂದು 4 ದಿನ ಇದ್ದು ಬರೋಣ ಅಂತ ಹೇಳಿ ಅಲ್ಲಿ ಹೋದಾಗ ಮಾಡ್ಕೊಂಡಿರುವಂಥ ವೀಡಿಯೋ ಇದು. ನಮ್ಮಮ್ಮಗೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ, ಅದಕ್ಕೇ ನಮ್ಮಮ್ಮನ್ನ ಎಲ್ಲೂ ಕೂಡ ವ್ಲಾಗಲ್ಲಿ ತೋರಿಸಿಲ್ಲ. ಇನ್ನು ಮುಂದೆ ಯಾವಾಗಾದರೂ ಮತ್ತೊಮ್ಮೆ ಊರಿಗೆ ಹೋದಾಗ ಅವ್ರಿಗೆ ಕಂಫರ್ಟಬಲ್ ಇದ್ದರೆ ಆವಾಗ ವ್ಲಾಗಲ್ಲಿ ತೋರಿಸ್ತೀನಿ. ಇನ್ನು ನನ್ನ ತಂಗಿಗೂ ಕೂಡ ವ್ಲಾಗಲ್ಲಿ ಬರೋದಕ್ಕೆ ಅಷ್ಟೊಂದಾಗಿ ಇಷ್ಟ ಆಗಲಿಲ್ಲ, ಬೇಡ ನಾನು ವೀಡಿಯೋ ಮಾಡ್ಕೋಬೇಡ ಅಂತ ಹೇಳ್ತಿದ್ಲು. ಅದಕ್ಕೇ ಅವಳದು ಕೂಡ ಅಷ್ಟೊಂದಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಒಂದು ಇಷ್ಟು ವ್ಲಾಗಲ್ಲಿ ಒಂದು ಸಲ ಅವಳ ಫೇಸ್ ಕಂಡಿದೆ, ಅಬ್ಸರ್ವ್ ಮಾಡಿದ್ರೆ ಅಲ್ಲೇ ನೋಡ್ಕೊಳ್ಳಿ. ಇನ್ನು ಗುಲಾಬ್ ಜಾಮೂನ್ ಬಾಲ್ಸ್ ಎಲ್ಲನೂ ಕೂಡ ಮಾಡ್ಕೊಂಡಿದ್ದಾಯಿತು. ಸಕ್ಕರೆ ಪಾನಕಕ್ಕೆ 1.5 ಕಪ್ಪಷ್ಟು ಸಕ್ಕರೆನ, ಅಂದರೆ 1.5 ಬೌಲಷ್ಟು ಸಕ್ಕರೆ ತೊಗೊಂಡು ಅದಕ್ಕೇ ಪಾನಕ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಅಡ್ಜಸ್ಟ್ ಮಾಡ್ಕೋಬೋದು. ಗುಲಾಬ್ ಜಾಮೂನ್ಗೆ ಒಂದು 2-3 ಏಲಕ್ಕಿನ ಈ ಥರ ಸಿಪ್ಪೆ ಸಮೇತನೇ ಹಾಕ್ಕೊಂಡಿದ್ದೀನಿ ಕ್ರಷ್ ಮಾಡಿಕೊಂಡು. ಇನ್ನು ಪಾಕವನ್ನು ಕೂಡ ಎಲ್ಲನೂ ಕೂಡ ಕುದಿಲಿಕ್ಕಿಟ್ಟು ಈ ಕಡೆಗೆ ಸೈಡಲ್ಲಿ ಎಣ್ಣೆನೂ ಕೂಡ ಕಾಯ್ಲಿಕ್ಕಿಟ್ಟಿದ್ವಿ. ಎಣ್ಣೆ ಕೂಡ ಕಾಯ್ದಿತ್ತು. ಇವಾಗ ಒಂದೊಂದಾಗಿ ಗುಲಾಬ್ ಜಾಮೂನ್ನ ಮಾಡ್ಕೊಂಡಿರ್ತೀವಲ್ವ ಬಾಲ್ಸ್ನ, ಆ ಬಾಲ್ಸ್ನ ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಒಂದ್ಸಲ ಬ್ರೌನ್ ಕಲರ್ ಆಗಬೇಕು, ಅಲ್ಲಿ ತನಕ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನಿಧಾನಕ್ಕೆ, ಇಲ್ಲಾಂದರೆ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಒಂದೆರಡು ಮೂರು ಬ್ರೇಕ್ ಆಯಿತು, ಒಂದು ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೋಬೇಕು. ಇನ್ನು ಈ ಕಡೆಗೆ ಪಾಕ ಕೂಡ ನೀಟಾಗಿ ಕುದ್ದಿತ್ತು. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡೆ. ಇನ್ನು ಸೆಕೆಂಡ್ನೇ ಸಲ ಕೂಡ ಒಂದು ಸ್ವಲ್ಪ ಸ್ವಲ್ಪ ಜಾಮೂನ್ನ ಹಾಕ್ಕೊಂಡು ನೀಟಾಗಿ ಅದು ಕೂಡ ಬ್ರೌನ್ ಕಲರ್ ಆಗೋ ತನಕ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಒಂದು 10 ನಿಮಿಷ ಒಂದು ಸ್ವಲ್ಪ ಕೂಲ್ ಆಗಲಿಕ್ಕೆ ಬಿಟ್ಟು ಆಮೇಲೆ ಪಾನಕಕ್ಕೆ ಮೊದಲೇ ಮಾಡಿ ಇಟ್ಕೊಂಡಿರುವಂಥ ಜಾಮೂನ್ನ ಹಾಕಿ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಆಯಿತು. ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಜಾಮೂನ್ ರೆಡಿಯಾಗಿರುತ್ತೆ. ಎಲ್ಲರೂ ಕೂಡ ಒಂದು ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ರೆಸಿಪಿನೂ ಕೂಡ ಶೇರ್ ಮಾಡಿದೆ ಅಷ್ಟೇ. ಇನ್ನು ನೈಟು ನಮ್ಮ ಅಕ್ಕನ ಮಗನ ಬರ್ತಡೇನೂ ಕೂಡ ಸಿಂಪಲ್ಲಾಗಿ ಮಾಡಿದ್ವಿ. ಅದನ್ನು ಇನ್ನೂ ಜಾಸ್ತಿ ವ್ಲಾಗ್ನ ಶೂಟ್ ಮಾಡ್ಕೊಂಡಿಲ್ಲ. ನಮ್ಮ ತಂಗಿಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ, ಅಷ್ಟೊಂದು ಕರೆಕ್ಟಾಗಿ ವೀಡಿಯೋ ಮಾಡಿಲ್ಲ. ಇನ್ನು ನೈಟ್ ಬರ್ತಡೇ ಎಲ್ಲನೂ ಕೂಡ ಮುಗಿಸ್ಕೊಂಡು ಮರುದಿನ ನೈಟ್ ನಾವು ಮತ್ತೆ ನಮ್ಮೂರಿಗೆ ಬಂದ್ವಿ. ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಬಂದ್ವಿ. ಅಂದರೆ ನಾನು ನನ್ನ ಹಸ್ಬೆಂಡ್ ಇರ್ತೀವಲ್ವ, ಆ ಮನೆಗೆ ಬಂದ್ವಿ. ಇನ್ನು ಮತ್ತೆ ನಾವು ಹಬ್ಬಕ್ಕೆ ಊರಿಗೆ ಹೋಗ್ಬೇಕಾಗಿತ್ತು. ನಮ್ಮ ಅಕ್ಕನೂ ಕೂಡ ಇಲ್ಲಿಗೆ ನಮ್ಮ ಮನೆಗೇ ಕರ್ಕೊಂಡು ಬಂದಿದ್ದೆ. ಬೆಂಗಳೂರಿಂದ ಒಂದು ಸ್ವಲ್ಪ ಬಟ್ಟೆ ಎಲ್ಲನೂ ಕೂಡ shopping ಮಾಡ್ಕೊಂಡು ಬಂದಿದ್ವಿ. ಬಟ್ಟೆ, ನೈಟಿ ಎಲ್ಲನೂ ಕೂಡ shopping ಇರುತ್ತಲ್ವ, ಆ shopping ಎಲ್ಲನೂ ಕೂಡ ಮುಗಿಸ್ಕೊಂಡು ಮಾಡ್ಕೊಂಡು ಬಂದಿದ್ವಿ. ಇನ್ನು ಬೆಳಿಗ್ಗೆ ರಾತ್ರಿ ಬಸ್ ಹತ್ತಿದ್ವಿ, ಬೆಳಗ್ಗೆ ನಮ್ಮೂರಲ್ಲಿ ಇಳಿದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಾದಮೇಲೆ ಎಲ್ಲನೂ ಕೂಡ ನೀಟಾಗಿ ಮಡಚಿ ಇಟ್ಕೋಬೇಕಲ್ವ, ಅದಕ್ಕೇ ನಾನು ಮತ್ತು ನಮ್ಮ ಅಕ್ಕಂದು ಯಾವುದು ನಮ್ಮ ಅಕ್ಕನ ಬಟ್ಟೆ ಎಲ್ಲನೂ ಕೂಡ ಅವಳು ಮಡಚಿಟ್ಕೊತಿದ್ಲು, ನನ್ನ ಬಟ್ಟೆನ ನಾನು ಮಡಚಿಟ್ಕೊತಿದ್ದೆ. ಮತ್ತು ನಾವು 2 ಗಂಟೆಗೆ ಹಬ್ಬಕ್ಕೆ ನನ್ನ ಹಸ್ಬೆಂಡ್ ಮನೆಗೆ ಹೋಗಬೇಕಾಗಿತ್ತು, ಗಂಡನ ಮನೆಗೆ ಹೋಗಬೇಕಾಗಿತ್ತು ಊರಿಗೆ. ಅದಕ್ಕೇ ಎಲ್ಲನೂ ಕೂಡ ನೀಟಾಗಿ ಪ್ಯಾಕ್ ಮಾಡ್ಕೊತಿದ್ದೀವಿ. ಅಲ್ಲಿಗೆ ಒಯ್ಯೋದಕ್ಕೆ ಏನೇನೆಲ್ಲ ಬೇಕೋ ಎಲ್ಲನೂ ಕೂಡ ನೋಡಿಕೊಂಡು ಮತ್ತು ಬೆಂಗಳೂರಿಂದ ತಂದು ಎಲ್ಲನೂ ಕೂಡ ನೀಟಾಗಿ ಮಡಚಿಟ್ಕೊತಿದ್ದೀವಿ. ಇನ್ನು ಬೆಂಗಳೂರಿಂದ ಎಲ್ಲ ಏನೆಲ್ಲ ತೊಗೊಂಡು ಬಂದಿದ್ವಿ ಅವನ್ನೆಲ್ಲನೂ ಕೂಡ ಅನ್ಪ್ಯಾಕ್ ಮಾಡಿ ಯಾವ ಜಾಗಕ್ಕೆ ಇಡಬೇಕೋ ಆ ಜಾಗಕ್ಕೆಲ್ಲನೂ ಕೂಡ ಇಟ್ಕೊಂಡಿದ್ದಾಯಿತು. ಇನ್ನು ಬಪ್ಪೂರ್ಗೆ ಹೋಗ್ಬೇಕಾಗಿತ್ತು, ನಮ್ಮ ಹಸ್ಬೆಂಡ್ ಮನೆ ಕಡೆಗೆ ಒಂದು ರಿಲೇಷನ್ಸ್ ಇದ್ದಾರೆ, ಅಲ್ಲಿ ಹೋಗ್ಬೇಕಾಗಿತ್ತು. ಇನ್ನು ಅಲ್ಲಿಗೆ ಹೋಗೋದಕ್ಕೆ ಬೇರೆ ಬ್ಯಾಗ್ನ ಪ್ಯಾಕ್ ಮಾಡ್ಕೊತಿದ್ವಿ. ಹಬ್ಬಕ್ಕೆ ಹೋಗ್ತಿದ್ದೀವಲ್ವ, ಒಂದು ಸ್ವಲ್ಪ ಬಳೆ ಸೀರೆ ಎಲ್ಲನೂ ಕೂಡ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡು ಹೋಗೋಣ ಅಂತಲೂ ಹೇಳಿ ಎಲ್ಲನೂ ಕೂಡ ನೀಟಾಗಿ ಆರ್ಗನೈಸ್ ಮಾಡಿಕೊಂಡು ಎಲ್ಲನೂ ಕೂಡ ಮತ್ತೆ ಇನ್ನೊಂದು ಸಲ ಆ ಬ್ಯಾಗ್ನ ಅನ್ಪ್ಯಾಕ್ ಮಾಡಿ ಈ ಬ್ಯಾಗ್ನ ಮತ್ತೆ ರಿಟರ್ನ್ ಪ್ಯಾಕ್ ಮಾಡ್ಕೊತಿದ್ದೀನಿ. ಊರಿಗೆ ಹೋಗ್ಬೇಕಲ್ವ, ಸೊ ಅದಕ್ಕೇ.
ಇನ್ನು ಬ್ಯಾಗ್ ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡು ಊರಿಗೆ ಬಂದ್ವಿ. ಊರಿಗೆ ಬರೋಷ್ಟೊತ್ತಿಗೆ ನೈಟ್ ಆಗಿತ್ತು. ಆವತ್ತಿನ ದಿನ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಮರುದಿನ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಹಬ್ಬ ಇತ್ತು ಅಲ್ವಾ, ಉಡಿಯಕ್ಕಿ ಹಾಕಬೇಕು ಅಂತ ಅಂದ್ಕೊಂಡಿದ್ರಂತೆ. ಆ ಉಡಿಯಕ್ಕಿ ಕೂಡ ಹಾಕಿದ್ರು. ಆಮೇಲೆ ದೇವಸ್ಥಾನಕ್ಕೆ ಮಠಕ್ಕೆಲ್ಲನೂ ಕೂಡ ಹೋಗಿ ಆಮೇಲೆ ಒಂದೆರಡು ದಿನ ಊರಲ್ಲೇ ಇದ್ದು ಆಮೇಲೆ ರಿಟರ್ನ್ ನಮ್ಮ ಊರಿಗೆ ಬಂದ್ವಿ. ಹಂಗೇನೆ ಊರಿಗೆ ಹೋದ ದಿನವೇ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ನನ್ನ ಕೈಗೆ ಸಿಕ್ತು. ಅದ್ರ ವ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Take care, bye, thank you for watching.